ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರಗ ಏನರೇ ತ್ರಾಸಾದ್ರೆ ದೇವಿನೇ ಬಂದು ಯುದ್ಧ ಆಡಿದಾಳೆ. ಚಂಡ ಮುಂಡರನ್ನ ರುಂಡ ಸೀಳ್ಬೇಕಾದ್ರ ವಿಷ್ಣುವಿನ ಕಿವಿಯಂದು ಮಧುಕೈಟಬರು ಹುಟ್ಟು ಬರ್ಬೇಕಾದ್ರ ಬ್ರಹ್ಮ ನಾಭಿಲಿಂದ ಹುಟ್ಟಿ ನಾಲ್ಕು ದಿಕ್ಕಿಗೆ ನೋಡಿದ್ರೆ ಅವಾಗೆ ನಾಲ್ಕು ವೇದಗಳಾಗಿದ್ದಾವೆ. ಮಕ್ಕಳ ಸಲುವಾಗಿ ತಾಯಿ ಹೆಂಗ ಹಲಬುತ್ತಾಳ, ಗುರುನು ಶಿಷ್ಯರ ಸಲುವಾಗಿ ಹಲಬುತ್ತಾನೆ. ತಾಯಿ ತನ್ನ ಮಗನನ್ನ ಮ್ಯಾಲಕ್ ಹಾರಿಸ್ತಾಳ. ಸಣ್ಣ ಕೂಸಿದ್ದಾಗ ಮ್ಯಾಲಕ್ ಹಾರಿಸಿ ಮತ್ತೆ ಹಿಡಿತಾರ, ಮ್ಯಾಲಕ್ ಹಾರಿಸಿ ಮತ್ತೆ ಹಿಡಿತಾರ. ಅದು ಮ್ಯಾಲಕ್ ಹೋದಾಗ ನಗತದ ಕೂಸ. ಯಾಕೆ ನಗತದ ಮ್ಯಾಲಕ್ ಹೋದಾಗ? ಆ ಕೂಸ ಅಂದ್ರ ನನ್ನ ತಾಯಿ ನನಗೆ ತೆಳಗ ಬಿಡಂಗಿಲ್ಲ, ಮತ್ ಹಿಡಿತಾಳ ಅಂತೇಳಿ ನಗತದೆ ಕೂಸ. ಗುರುಗಳು ಅಧಿಕಾರ, ಅಂತಸ್ತು, ಆಸ್ತಿ ಎಲ್ಲ ಕೊಟ್ಟು ಮ್ಯಾಲಕ್ ಹಾರಿಸ್ತಾರ. ಮ್ಯಾಲಕ್ ಹೋದಾಗ ನಾವು ನಗ್ತೇವು. ಯಾಕ? ಗುರು ನನ್ನ ಕೈ ಬಿಡಂಗಿಲ್ಲ, ನನ್ನ ದೇವಿ ನನ್ನ ಕೈ ಬಿಡಂಗಿಲ್ಲ, ನಾ ಯಾವ ದೇವ್ರಿಗೆ ನಂಬಿನಿ ಅದು ನನ್ನ ಕೈ ಕೊಡಂಗಿಲ್ಲ ಅಂತ ಹೆಂಗ ಕೂಸು ನಗ್ತದೆಯೋ ಭಕ್ತನು ಹಂಗೆ ನಗ್ತಾನ. ಎಷ್ಟ್ ಹೇಳ್ಬೇಕು ಹೇಳ್ರಿ? ಒಂದ ಎರಡ? ಕಲಬುರಗಿಯಾಗ ಮಕ್ಕಳು ಪವಾಡ ಮಾಡ್ಯಾರ. ಇವ್ರ ಮನೆಗೆ ಬಂದಾರ. ಇವರಿಗೆ ಇವ್ರ ಮನ್ಯಾಗ ಒಬ್ರು ಬಾಡಿಗೆ ಇದ್ರು. ಅಪ್ಪವ್ರ ಕಾರ್ ರಿಪೇರಿ ಮಾಡ್ತಿದ್ದವ ಅಶೋಕ ಬಾಬು ಅಂತೇಳಿ ಇಬ್ರು ಅಣ್ಣತಮ್ಮದೇವ್ರು ಗಂಜ್ನ್ಯಾಗ. ಇವತ್ತಿಗೂ ಅವ್ರ ಗ್ಯಾರೇಜ್ ಅದ. ಬಿರಾದರ್ ಅಶೋಕ್ ಬಿರಾದರ್, ಬಾಬುರಾವ್ ಬಿರಾದರ್. ಇವ್ರದ್ದು ರೋಜಾದಾಗ ಮನೆ ಇತ್ತು ಮೊದಲ. ವೀರಭದ್ರೇಶ್ವರ ಗುಡಿ ಬಹಳ ದೊಡ್ಡ ಗುಡಿ ಅದು. ಆ ದೇವಸ್ಥಾನದ ಎದುರುಗಡೆ ಇವ್ರ ಮನಿ. ಹಳೆ ಮನೆಗೆ ಅಲ್ಲಿ ಬಾಡಿಗೆ ಕೊಟ್ಟಾರ. ಆ ಗ್ಯಾರೇಜ್ ಮಾಲಕ್ ಅವ್ರ ಮನೆ ಇವ್ರ ಮನ್ಯಾಗ ಹರ. ಅಪ್ಪವ್ರ ಏನಂದ್ರಂತ, ಏ ಅಶೋಕ್ ಬಿರಾದರ್ ಮನೆಗೆ ಹೋಗಮ್ ನಡಿ. ಇವ್ರ ಮನೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅವ್ರ ಮನ್ಯಾಗ ಬಾಡಿಗೆ ಇದ್ರು ಬಂದಾರ. ಇವರಿಗೆ ವೀರಭದ್ರೇಶ್ವರ ಬಿಟ್ರೆ ಯಾವ ದೇವರಿಗೆ ಹೋಗೋರು ಅಲ್ಲಿ ಇವರು, ಯಾವ ಮುತ್ತವ್ರಿಗೆ ಬಾಗದವ್ರಲ್ಲ. ಘತ್ತರಗಿ ವೀರಭದ್ರೇಶ್ವರ ಇವೆರಡೇ ಭಾಗವ್ರು ಅವ್ರು. ಬಂದ್ರು ಬಂದಿರ್ಬೇಕು ತೋ, ನಾ ಏನ್ ಮಾಡಿ ಮುತ್ತೆ ಅಂದಾರ ಇವ್ರು. ಆದ್ರೂ ಅವ್ರ ಗೆಳೆಯರೊಬ್ಬರು ಸಂಗಾಟ, ಮುತ್ತೆ ಬಂದಾರ ನಡಿ ನಮಸ್ಕಾರ ಮಾಡಮ್ ಅಂತ ಹೋಗ್ಯಾರ. ಅವ್ರು ಕೇಳಂದ್ರಂತ, ಇವ್ರೊಂದು ಗಾಣ ಇಟ್ಟಿದ್ರು, ಎಣ್ಣೆ ಗಾಣ. ಆ ಎಣ್ಣೆ ಗಾಣ ಇಟ್ಟಿದ್ರು. ಅದಕ್ಕೆ ಕರೆಂಟ್ ಬೇಕಾದ್ರ ತ್ರೀ ಫೇಸ್ ಬೇಕಾಗ್ತದ, ತ್ರೀ ಫೇಸ್ ಬೇಕಾಗ್ತದ. ಅದು ತರಬೇಕಾದ್ರೆ ಕಂಬ ಹಾಕಿ ತರಬೇಕು. ಮುಸಲ್ಮಾನ್ರ ಅವನ್ ಮನೆ ಮುಂದೆ ಕಂಬ ಬೀಳ್ತದ, ಅವ ಅದಕ್ಕೆ ಅಡ್ಡಿ ಆಗ್ಲಿಕತ್ತಿದ್ದ.
ಇದು ಹ್ಯಾಂಗ್ ಮಾಡ್ಬೇಕ್ರಿ ಅಪ್ಪ ಅಂತೇಳಿ ಜಿಡ್ಗಾ ಮುತ್ತಿಯವ್ರಿಗೆ ಹೋಗಿ ಇವ್ರು ಕೇಳಿದ್ರು. ಏ ಒಂದು ತಿಂಗಳದಾಗ ಯಾಕ್ರಿ, ಒಂದು ತಿಂಗಳದಾಗ ತಾನೇ ಅವ ಎಲ್ಲ ದಾರಿಗೆ ಬರ್ತಾನ, ಕರೆಂಟ್ನು ಬರ್ತದ, ನಿನ್ನ ಗಾಣನು ನಡೀತದ, ಮೊದಲನೇ ಡೆಬ್ಬಿ ಜಿಡಗಿಗೆ ಮೊದಲು ಬಂದು ತಲುಪಿಸು, ನಿಂದೆಲ್ಲ ಸಾಂಗವಾಗಿ ನಡೀತದ ಅಂತ ಹೇಳಿದ್ದು ಪವಾಡ ನಿನ್ನೆ ಹೇಳಿದ್ರು. ಅವ್ರ ಜೊತೆಗೆ ಬಂದವನಿಗೆ ಕೇಳ್ತಾರೆ, ನಿನ್ನ ಮನೆಯಲ್ಲಿ ಅದು ಬಂಗಾರ ದುಕಾನ್ ಇತ್ತು ಅವ್ರದ್ದು. ಇವ್ರ ಜೊತೆಗೆ ಬಂದಾಗ ಅವ್ರು ಕೇಳಿದ್ರು ತಪ್ಪವ್ರು, ಯಾರೋ ಇವ, ಇವ್ರ ಜಂಗಮರಪ್ಪ, ಇವ್ರ ಸ್ವಾಮಿಗಳದಾರ್ರಿ ಅಂತ ಇವ್ರು ಹೇಳ್ಯಾರ. ಏನ್ ಸ್ವಾಮಿಗಳು ಬಹಳ ಟೈಟ್ ಅದಾರಲ್ಲ ಅಂದ್ರ ಅಪ್ಪವ್ರು. ಹಿಂಗಂದ್ರ ಅಪ್ಪವ್ರು ಏನ್ ಬಹಳ ಸ್ವಾಮಿಗಳು ಬಕ್ಕಳ ಟೈಟ್ ಅದಾರಲ್ಲ ಅಂತ. ಹೌದ್ರಿಯಪ್ಪ, ಇವ್ರ ಮನಿಗೆ ಹೋಗಮ್ ನಡಿ ಅಂದ್ರಂತ. ನೋಡ್ರಿ, ಅವ್ರನ್ನು ಅಪ್ಪವ್ರ ಮೇಲೆ ಭಕ್ತಿ ಅದ, ಅವ್ರ ಮನೆತನ ಜಿಡ್ಗಾಕ್ ಹೋಗ್ತಿದ್ರು, ಮಗಳು ಕೊಡಕ್ ಹೋಗ್ತಿದ್ರು ಯಾವಾಗಾರೆ ಒಮ್ಮ. ಈ ಮುತ್ಯವ್ ಹಾದ್ರು ಪಾದಕ್ಕೆ ನಮಸ್ಕಾರ ಮಾಡಿ, ಉದ್ದಕ್ಕೆ ನಮಸ್ಕಾರ ಮಾಡ್ತಾರಲ್ರಿ ಸಾಷ್ಟಾಂಗ. ಬಹಳ ಮಂದಿ ಗೊತ್ತಿಲ್ಲ ಸಾಷ್ಟಾಂಗ ಅಂದ್ರೆ ಏನು. ಸಾ ಮತ್ತು ಅಷ್ಟ, 6 8 ಅಂಗಗಳು ಗುರುವಿಗೆ ಸಮರ್ಪಣೆ ಮಾಡೋದಕ್ಕೆ ಸಾಷ್ಟಾಂಗ ಅಂತಾರ. ಸಾಷ್ಟಾಂಗ ಹಾಕದ, ಕುಡಿಯೋದು ಬಿಡ್ತೀನ್ರಪ್ಪ ಅಂತ. ಏ ನೀ ಹಂಗ್ ಬಿಡಲ್ಲ, ಇಲ್ಲಿ ಬಾ. ಎದ್ದು ನಿಂತು ಅವ್ರ ಬಲಗಾಲದೊಳಗೆ ಪದ್ಮ ಇತ್ತು, ಜಿಡಗಾ ಮುತ್ತಿಯವ್ರ ಬಲಗಾಲದೊಳಗೆ ಪದ್ಮ ಇತ್ತು. ಶ್ರೀಕೃಷ್ಣ ಪರಮಾತ್ಮ ಗೊಲ್ರವಿದ್ದ, ಅವನ್ ಕಾಲಾಗ ಬಿಟ್ರ ಜಿಡಗಿ ಜಂಗಮ ಜ್ಯೋತಿ ಜಗದ್ಗುರು ಸಿದ್ದರಾಮೇಶ್ವರ ಬಲಗಾಲದೊಳಗೆ ಪದ್ಮ ಇತ್ತು. ಆ ಪದ್ಮ ಪಾದದಿಂದ ಬೆನ್ನಿನ ಮ್ಯಾಲ ಕಾಲ ಕೊಟ್ಟು ಕಚ ಕಚ ತೊಳೆದ್ರಂತ. ಇವರೇ ನೋಡ್ದವ್ರು ಇಲ್ಲಿ ಯಾರ ಕಚ ಕಚ ಬೆನ್ನಿಗೆ ತುಳಿದು ಏನ್ ಹೇಳ್ತಾರ, ಏ ಇವತ್ತಿನ ಹಿಡಿದು ಇವ ಕುಡಿಯೋದು ಬಿಡ್ತಾನ ಅಂತ ಹೇಳಿ ಅವ್ರ ಮನೆಗೆ ಎದಕ್ ಹೋಗ್ಯಾರ? ಉದ್ಧಾರ ಮಾಡ್ಲಿಕ್ಕೆ ಹೋಗ್ಯಾರ. ಕರೆದಾರೇನು ಅವ್ರ ಮನೆಯವ್ರು ಯಾರೇ ಕರೆದಾರೇನು? ಕರೆದಿಲ್ಲ. ಕರಿಲಾರ್ದೆ ಬರುವ ಭಗವಂತ ಭೂಲೋಕದೊಳಗೆ ಯಾರಾದ್ರೂ ಇದ್ರೆ ಅದು ಜಿಡಿಗಿಯ ಭಗವಂತ, ಬಬಲಾದಿಯ ಭಗವಂತ. ಎಂತ ಮುತ್ತೆಯವ್ರಿ ಅವರು. ಅಂತಹ ಜಿಡಿಗಿಯ ಶಿವಯೋಗಿ ಯಾರು ಕರೀತಾರೋ ಅವ್ರ ಮನೆಗೆ ಹೋಗ್ತಾರೆ. ಅವಾಗ ಮುರುಘರಾಜೇಂದ್ರ ಅಪ್ಪವ್ರಿಗೆ ಮಠಕ್ಕೆ ತಗೊಂಡು ಅವ್ರ ಎದುರು ಕುಂತು ಅಗ್ನಿ ಪ್ರವೇಶ ಮಾಡಿಸ್ತಾರ. 3000 ಜಗದ್ಗುರುಗಳು ಬರ್ತಾರೆ. ಏನು ಒಂದಲ್ಲ ಎರಡಲ್ಲ ಲೀಲೆಗಳು. ಅವ್ರಿಗೆ ಅಚಲೇರ್ದಾಗಿದ್ದಾಗ ಅಚಲೇರ ಮುತ್ಯ ಅಂತಾರೆ, ಜಿಡಗಿದಾಗಿದ್ದಾಗ ಜಿಡಗಿ ಮುತ್ಯ ಅಂತಾರೆ, ಮುಗುಳ್ಕೊಡ್ದಾಗಿದ್ದ ಮುಗುಳ್ಕೊಡ್ ಮುತ್ಯ, ಕ್ವಾಟ್ನೂರ್ಕ್ ಬಂದ್ರೆ ಕ್ವಾಟ್ನೂರ್ ಮುತ್ಯ, ಉದನೂರ್ಕ್ ಹೋದ್ರೆ ಉದನೂರ್ ಮುತ್ಯ. ಎಸ್ ಮಠ ಮಾಡ್ಯಾರ ಬೊಂಬೈ, ಪುಣೆ ಎಲ್ಲಾ ಕಡೆಗೆ ಮಠಗಳದಾವ್ರಿ ಮುತ್ಯವ್ರದು. ಒಬ್ಬ ಬಾಂಬೆದವ ಬಂದಿನಂತ, ಬಾಂಬೆದವ ಬಂದಿನಂತ, ಹಿಂಗ್ ಹೊಂಟೇನಂತ ಅವ. ಏ ಅವ ಹೊಂಟನಲ್ಲೋ, ಅವ ಬರ್ಲಿ ತಡಿ, ಎದಕ್ ಹೊಂಟನ್ ನನ್ಗೆ ಗೊತ್ತದವ. ಅದು ದರಿದ್ರದರೋ, ಆ ದರಿದ್ರಕ್ಕೆ ಮಠದ ಹೊಡೆದು ಹೊರಗೆ ಹಾಕ್ರಿ ಅದಕ್ಕಂದ್ರಂತ. ಮತ್ತ ನೀವು ಮಠಕ್ಕೆ ಬರೋದು ಬಿಟ್ರಿ, ಅವ ನೀವು ಹೊಡ್ಯಾಂಗ್ ಕಾಣ್ತಾರ ಮಠಕ್ಕೆ ಹೋದವ್ರಿಗೆ ಅಂತ ಹೇಳಿ. ಆ ಬಾಂಬೆ ಭಕ್ತ ಬಂದಾನ, ಬಾಜು ಇದ್ದವ್ರಿಗೆ ಹೊಡಿ ಅಂದ್ರೆ ಹೆಂಗ್ ಹೊಡಿತಾರ್ರಿ? ಹೊಡಿತೀರಿ ನೀವು? ಹೊಡೆಯೋದಾಗಲ್ಲ. ಅಪ್ಪವ್ರು ಹೇಳಾಕತ್ತಾರ, ಏ ಇದು ದರಿದ್ರದ, ಹೊಡೆದು ಹೊರಗೆ ಹಾಕ್ರಿ ಅಂತ. ನಿಮಗ್ ಹೇಳ್ತೀನ್ರಿ, ನಾವು ಬಂದ್ ನಮಸ್ಕಾರ ಮಾಡೋದಕ್ಕ ಇಬ್ರು ಹಿಡಿದ್ರೆ, ಎಲ್ಲಿದ್ ಬಂದಿದೆ ಹೋನಿ, ಎದಕ್ ಬಂದಿದ್? ಏ ಇದು ದರಿದ್ರದ್ರ, ಇದಕ್ ಹೊರಗೆ ಹಾಕ್ರಿ. ಯಾಕೆ ಡೇಟ್ ಕೊಟ್ರಂತ ಸುಮ್ಮನೆ ಇದ್ದವ. ಎದಕ್ಕಾಗಿ ಬಂದಾನ ಅನ್ನೋದು ಅವ್ರಿಗೆ ಗೊತ್ತದ. ಅವ ಯಾಕೆ ಡೇಟಾ ಕೊಟ್ರು ಸುಮ್ಮನೆ ಅದಾನ. ಬಾಂಬೆಗೆ ಹೋಗಿ ಮುಂದ ಒಂದು ವರ್ಷ ಆದ ಬಳಿಕ ಜಿಡಗಾಕ ಬಂದ. ಅಂತ ನಮಸ್ಕಾರ ಮಾಡ್ದ. ಇವನಿಗೆ ಎಲ್ಲೇ ನೋಡಿನಲ್ಲೋ ಅಂದ್ರಂತ ಜಿಡ್ಗಾ ಮುತ್ತೆವ್ರು. ಇವನಿಗೆ ಎಲ್ಲೋ ನೋಡ್ದಂಗ ಆಗ್ಯದಲ್ಲೋ, ಯಾರೋ ಇವ, ಯಾರೋ ನೀ? ಯಪ್ಪ, ನನಗ ಕ್ವಾಟ್ನೂರ್ ಮಠಕ್ಕೆ ಬಂದಾಗ ಈ ದರಿದ್ರದನ ಹೊಡೆದು ಹೊರಗೆ ಹಾಕ್ರಿ ಅಂತ ಏನು ಹೇಳಿದ್ರಲ್ಲಪ್ಪ, ಅವತ್ತೇ ನನ್ನ ದರಿದ್ರ ಹೋಗ್ಯದು ಯಪ್ಪ. ಎರಡು ಏಟ ಕೊಡ್ರಿ ಅಂದಿರಲ್ಲ, ಎರಡು ಆಡಿನಿ, ಅದು ಕ್ಲೋಸ ಮತ್ತು ಓಪನ್ ಎರಡು ಬಂದವ. ನನ್ನ ಬಳಿ ಏಟ್ ರೊಕ್ಕ ಇದ್ದು ಅಷ್ಟು ಆಡಿನಿ, ಇವತ್ತು ಕೋಟ್ಯಾಧೀಶ ಆಗಿನಿಯಪ್ಪ. 10 ಲಕ್ಷ ರೂಪಾಯಿ ತಂದಿನ್ರಿ. 10 ಲಕ್ಷ ರೂಪಾಯಿ ತಂದಾನ್. ಅಲ್ಲೋ, ನಿನಗೆ ಹೊಡೆದು ಹೊರಗೆ ಹಾಕಿದ್ರು ನನ್ನ ಹಣಿ ಬಾರ ಹ್ಯಾಂಗಿದ್ದಿರ್ಬೇಕು. 10 ಲಕ್ಷ ತಂದಿದಿ, ಎಷ್ಟು ಮಂದಿಗೆ ಜೀವ ಮಾಡ್ತೀನಿ, 1 ರೂಪಾಯಿ ಕೊಡಲ್ಲ. ಮ್ಯಾಕ್ ಒಯ್ತೀನಿ, ತೆಳಗ್ ಒಯ್ತೀನಿ, ಪಲಂಗ್ ಮ್ಯಾಲ ಕುಂಡ್ರಸ್ಕೋತೀನಿ, 1 ರೂಪಾಯಿ ಕೊಡಲ್ಲ. ನಿನಗ್ ಬಂದ್ರೆ ನಿನಗ್ ಹೊಡೆದು ಹೊರಗೆ ಹಾಕಿದೆವು ಮಠದ ಹೊರಗ. ಒಂದ್ ವರ್ಷ ಬಿಟ್ಟು ಬಿಟ್ಟು ಬಂದಿದಿ, 10 ಲಕ್ಷ ರೂಪಾಯಿ ತಂದಿದಿ, ಎಂತ ಭಕ್ತಿದ್ಯೋ ನೀ? ಹೌದ್ರಿಪ್ಪ, ನೀ ಇದು ದರಿದ್ರದ ಇದಕ್ಕೆ ಹೊರಗೆ ಹಾಕ್ರಿ ಅಂತಂದಿರಲ್ರಿಪ್ಪ, ಅವತ್ತೇ ನನ್ನ ದರಿದ್ರ ಹೋಗ್ಯದಪ್ಪ, ನಿನ್ನಂತ ಅಪ್ಪ ಸಿಗಂಗಿಲ್ಲ ನನಗಂತ ಹೇಳಿ ಅಳ್ಕೊಂತ 10 ಲಕ್ಷ ತಂದಾನ. ಅವಾಗ ಅಪ್ಪವ್ರಂದ್ರಂತ, ಈಗ ಬ್ಯಾಡೋ, ಮುಂದ ಮರಿ ಬರ್ತಾನ, ಅವನಿಗೆ ಕಡಿಮೆ ಬಿದ್ದಾಗ ಆ 10 ಲಕ್ಷ ರೂಪಾಯಿ ತಂದು ಕೊಡು ಅಂದ್ರಂತ. ಯಾ ಸ್ವಾಮಿಗಳಂತಾರ ಹಿಂಗ? ಯಾ ಸ್ವಾಮಿಗಳಂತಾರೆ? ಮುರುಘ ರಾಜೇಂದ್ರ ಅಪ್ಪವರು ಈಗಿದ್ದವರು. ಅಪ್ಪವ್ರಿಗೆ ನಮಸ್ಕಾರ ಮಾಡಿ, ಏನ್ ಮಾಡ್ತಿ ಏನ್ ಗೊತ್ತಿಲ್ಲ, ನನಗೆ ರೊಕ್ಕ ಕಡಿಮೆ ಬಿದ್ದಾವ, ಅದು ಹ್ಯಾಂಗ್ ಮಾಡ್ತಿ ಗೊತ್ತಿಲ್ಲ ಅಂತ ನಮಸ್ಕಾರ ಮಾಡಿ ಮಲ್ಕೊಂಡ್ರ, ಇವು ಅವನ್ ಕನಸಿನಾಗ ಹೋದ್ರಂತ, ಹಿಂದಕ್ಕೆ 10 ಲಕ್ಷ ರೂಪಾಯಿ ತಂದು ಕೊಡ್ತೀನಿ ಅಂದಿದ್ಯಲ್ಲ, ಮುತ್ಯಾಗ ಕಡಿಮೆ ಬಿದ್ದಾವ, ನಾಳಿಗೆ ಹೋಗಿ ಜಿಡಗ ಕೊಯ್ದು ಕೊಡು. ಅವಾಗ ಓಡಿ ಬಂದವ, ಗಾಡಿ ಅಲ್ಲಿದೆ ಮುಗಿಸ್ಕೊಂಡು ಬಂದ. ಯಾಕಂದ್ರ ಅವ್ರಲಿಂದ ಉದ್ಧಾರ ಆಗಿ ನಾ ಹ್ಯಾಂಗ್ ಬಿಡ್ಲಿ ಅಂತ ಹೇಳಿ ಅಪ್ಪವ್ರಿಗೆ ತಂದು 10 ಲಕ್ಷ ರೂಪಾಯಿ ಕೊಟ್ಟನಂತ. ನಾ ಯಾವಾಗ ಹೇಳಿ ನಿನಗಂದ್ರಂತ ಇವ್ರು. ಇಲ್ಲ, ದೊಡ್ಡಪ್ಪವ್ರ ಕನಸಿನಾಗ ಬಂದು ಹೇಳ್ಯಾರ. ಅವ್ರು ಬಂದ್ರ ಅವರಿಗೆ ಏನಾರ ಮುಟ್ಟಸ್ರಿ. ಇಲ್ರಿಪ್ಪ, ನಿಮಗ್ ಕಡಿಮೆ ಬಿದ್ದಾವಂತ, ಅದಕ್ಕ ಹಿಂದಕ್ ನಾ ತಂದು ಕೊಟ್ರು ಅವ್ರು ತಗೊಂಡಿಲ್ಲ, ನೀವು ತಗೊಳ್ಳಲಾಗಿರಿ, ಅವ್ರು ನಿಮಗೆ ಒಯ್ದು ಕೊಡು ಅಂದಾರ. ಅಂದಾಗ ಅಪ್ಪವರು ಆಶೀರ್ವಚನದಾಗ ಹೇಳ್ತಾರೆ, ನಮ್ಮಪ್ಪ ನನ್ನ ಕೈ ಬಿಟ್ಟಿಲ್ಲ, ಅಗಲಿ ಹೋಗ್ಯಾನಂತ ಹೇಳೋದಕ್ಕೆ ತಿಳ್ಕೊಂಡ್ರೆ ಅವ್ರ ಹೆಸರ ಮೇಲೆ ಪ್ರಸಾದ ಪುಡಿ ಕೊಡ್ತೀನಿ, ಕರಿದಾರ ಕಟ್ತೀನಿ, ನನ್ನ ಬಳಿ ಏನೂ ಇಲ್ಲ, ಎಲ್ಲ ಜಿಡಗ ಮುತ್ಯವ್ರದದ, ಎಲ್ಲ ಸಿದ್ದರಾಮ ಶಿವಯೋಗಿಗಳದದ ಅಂತ ಹೇಳಿ ಮುರುಘ ರಾಜೇಂದ್ರ ಅಪ್ಪಾಜಿ ಅವರು ಅಂತಾರೆ. ಇಲ್ಲಿ ಬಂದಾಗನು ಅದೇ ಅಂದಾರೆ, ನನಗೇನು ಗೊತ್ತಿದ್ದಿದ್ದಿಲ್ಲ, ಚನ್ನವೀರ್ ನಗರಕ್ಕ ಅವ್ರು ಬಂದಾರಂತ ಹೇಳಿ, ಅವ್ರು ಇಲ್ಲಿ ಪವಾಡ ಮಾಡ್ಯಾರ ಅಂತ ಹೇಳಿ ನಾ ಇಲ್ಲಿಗೆ ಬಂದೀನಿ ಅಂತ ಹೇಳಿ ಆಶೀರ್ವಚನದಾಗ ನಿಮಗೆಲ್ಲ ಆಶೀರ್ವಚನ ಮಾಡಿದ್ದಾರೆ ಪುಣ್ಯಾತ್ಮರೇ. ಒಂದಲ್ಲ ಎರಡಲ್ಲ ಅನೇಕ ಲೀಲೆಗಳು ಮಾಡಿದ್ದಾರೆ. ಅಚಲೇರ್ ಮುತ್ಯ ಅಂತಿದ್ರು ಅವರಿಗೆ, ಜಿಡಗಾ ಮುತ್ಯ ಅಂತಿದ್ರು.